ಹೇ ದೇವಾ, ಹೇ ದೇವಾ, ಜಗಜ್ಯೋತಿ ಬಸವೇಶ್ವರ, ಕೇಳಲಾರೆಯ ತಂದೆ ಈ ಬಡವನೊಡಲಿನ ಕನಿಕರದ ಕೂಗನ್ನು. ಮನೆ ಎತ್ತರ ಬೆಳೆದು ನಿಂತಿರುವ ನನ್ನ ಸಹೋದರಿಯನ್ನು ಮದುವೆ ಮಾಡಲಾಗದೆ ಮನೆಯಲ್ಲಿಟ್ಟುಕೊಂಡು ಮೂಕನಾಗಿ ಕುಳಿತಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ. ಹಣದಾಸೆಗೆ ಮೋಸ ಹೋಗಿರುವ ಈ ಬಂಡ ಸಮಾಜದಲ್ಲಿ ನನ್ನ ತಂಗಿಯ ಕರಿಮಣಿ ಸರವನ್ನು ಕಟ್ಟಲು ವರನು ಸಿಗಲಾರನೆ ದೇವಾ, ಸಿಗಲಾರನೆ. ತಂದೆ, ಈ ಕಂದನ ಬಂಧುವೆ, ನಿನ್ನಲ್ಲಿ ನಾನು ಶಿರಬಾಗಿ ಬೇಡಿಕೊಳ್ಳುವುದೊಂದೇ, ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯವನ್ನು ಕರುಣಿಸು ಎಂದು. ಈ ತಂಗಿಯ ತಾಳೆಗಾಗಿ ಈ ಭಕ್ತನ ರಕ್ತ ವ್ಯರ್ಥವಾದರೂ ಚಿಂತೆಯಿಲ್ಲ, ಒಟ್ಟಿನಲ್ಲಿ ನನ್ನ ತಂಗಿ ಮುತ್ತೈದೆಯಾಗಬೇಕಪ್ಪ ತಂದೆ, ಮುತ್ತೈದೆಯಾಗಬೇಕು.
ಮಾದೇಶ್ವರ ಮಾದೇಶ್ವರ ಬರಬಾರದೆ ನೀನಿಲ್ಲದೆ ನನಗೆ ಮಾದೇಶ್ವರ ದಯಬಾರದೆ ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಹಗಲಲ್ಲಿ ನಿನದೇ ಜ್ಞಾನ, ಇರುಳಲ್ಲಿ ನಿನ ಗುಣಗಾನ. ಹಗಲಲ್ಲಿ ನಿನದೇ ಜ್ಞಾನ, ಇರುಳಲ್ಲಿ ನಿನ ಗುಣಗಾನ. ಮಣದೇವ ಮಹದೇಶ್ವರನೇ ಇಳದಯ್ಯ ನನ್ನಿಸ್ವಾನ. ಹಗಲಲ್ಲಿ ನಿನದೇ ಜ್ಞಾನ, ಇರುಳಲ್ಲಿ ನಿನ ಗುಣಗಾನ. ಮಣದೇವ ಮಹದೇಶ್ವರನೇ ಎಳೆದಯ್ಯ ನನ್ನಿ ಪ್ರಾಣ. ಮಣದೇವ ಮಹದೇಶ್ವರನೇ ಈ ಕೊರಗ ಕೇಳು. ಮಣದೇವ ಮಹದೇಶ್ವರನೇ ಈ ಕೊರಗ ಕೇಳು.
ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ಎನಗೆ ಕೈಯ ಈ ಶೋಧನೆ. ಮಹಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನಿಜ ಭಕ್ತ ಎನಗೆ ಕೈಯ ಈ ಶೋಧನೆ.
ತಂಗಿ ಜ್ಯೋತಿ,
ಯಾಕಣ್ಣ?
ನಾನು ನೀರು ತುಂಬಿಕೊಂಡೆ ಬರುತ್ತೇನಮ್ಮ, ನೀನು ಮನೆಯ ಕಡೆ ಜೋಪಾನವಮ್ಮ.
ಆಯ್ತಣ್ಣ. ದೇವ ಬಸವೇಶ, ದಿನ ಬೆಳಗಾದ್ರೆ ಈ ನಿನ್ನ ಮಗಳು ನಿನ್ನ ಜ್ಞಾನದಲ್ಲೇ ಮುಳುಗಿರ್ತಾಳೆ. ಈ ಬಡವರ ಕೂಗು ನಿನ್ನ ಕಿವಿಗೆ ಕೇಳ್ತಾ ಇಲ್ವಾ ತಂದೆ? ಅಥವಾ ಕೇಳಿದ್ರು ಕೇಳಿದವನ ಹಾಗೆ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವೆಯಾ ನೀನು? ನನ್ನ ಆಸೆ ಒಂದೇ ತಂದೆ, ಸದಾ ನನ್ನ ಬಾಳಿನಲ್ಲಿ ಜ್ಯೋತಿ ಪ್ರಜ್ವಲಿಸುವಂತೆ ಹಾರೈಸು ತಂದೆ, ಹಾರೈಸು.
<laughs> ಆಸೆ <laughs> ಜ್ಯೋತಿ, ನಿನ್ನ ಆಸೆ ತೀರುವುದು ಆ ದೇವರಿಂದಲ್ಲ, ನನ್ನಿಂದ.
ಕಾಮುಕ, ದೇವರಿಗೆ ಅರ್ಪಿಸಬೇಕಾದ ದೀಪಕ್ಕೆ ಬಂದು ನಿನ್ನ ಸಿಗರೆಟ್ ಹಚ್ಕೊಳ್ಬೇಲ್ಲ, ಆ ದೇವರು ನಿನ್ನನ್ನು ಯಾವ ಕಾಲಕ್ಕೂ ಮೆಚ್ಚಲಾರ.
ದೇವರು <laughs> ದೇವರು ದೇವರೆಂದೇತಕ್ಕೆ ಸಾಯುವೆ. ಆ ದೇವರ ಧ್ಯಾನ ಮರೆತು ಅಲ್ಲಿಂದ ಇಲ್ಲಿವರೆಗೆ ನಿನಗೋಸ್ಕರ ಬಂದಿರುವ ಈ ಮನ್ಮಥನಿಗೆ ಸುಖ ಕೊಡುವ ಜ್ಯೋತಿ.
ಒಂದು ಅಮಾಯಕ ಹೆಣ್ಣಿನ ಸುಖ ಬಯಸುವೆಯಲ್ಲ, ನೀನೊಬ್ಬ ಮೂರ್ಖ ಕಣು. ಥು, ಲಜ್ಜೆ ಗೆಟ್ಟವನೇ. ಬಡವನ ತಂಗಿ ಅಂತ ಮೈ ಮೇಲೆ ಬಂದಿದ್ಯಾ ಆದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಮುಖದ ಮೇಲೆ ಬರೆಯಲೇಬೇಕು ಎಚ್ಚರ.
ಹೆಣ್ಣೆ, ಇದುವರೆಗೆ ನಿನ್ನನ್ನು ಬಿಟ್ಟಿದ್ದೇ ತಪ್ಪು. ನೀನು ಈ ರೀತಿ ಹಠ ಮಾಡಿದರೆ ನಿನ್ನ ಅಣ್ಣನಿಗೂ ಅದೇ ಗತಿ ಬರುವುದು. ಎಚ್ಚರ. ಎಲ್ಲ ಸೊಕ್ಕಿನ ಬಡವೆ, ನಿನ್ನಂತ ನೂರಾರು ಹದಿಹರೆಯದ ಹುಡುಗಿಯರ ಜೊತೆ ಚಕ್ಕಂದವಾಡಿದ ಈ ಚತುರನಿಗೆ ಚಪ್ಪಲಿ, ಅದು ಏಕಶ್ಚಿತ ಒಬ್ಬ ಬಡವನ ತಂಗಿ.
ಅಲ್ರಿ ಗೌಡ್ರ, ಎಂತ ಮಾತ್ರಿ ಎಂತ ಮಾತ್ರಿ, ಎಕ್ಕಚ್ಚಿತ ಒಂದ್ ಹೆಣ್ಣು ನಿಮಗ ಚಪ್ಪಲಿ ಅಂತಲ್ರಿ. ತಗೋರಿ ಗೌಡ್ರ, ಈ ಬಂದೂಕ್ನ ಸುಟ್ಟ ಹಾಕ್ಬಿಡ್ರಿ ಆಕಿನ ಒಂದೇಟ್ಗೆ.
ಶೆಟ್ಟಿ, ನಾ ಬಂದಿರುವುದು ಇವಳ ಜೀವ ಸುಡುದಕ್ಕಲ್ಲಲೇ, ಇವಳ ಶೀಲ ಸುಡುವುದಕ್ಕೆ. ಜ್ಯೋತಿ, ಒಳ್ಳೆಯ ಮಾತಿನಿಂದ ನನ್ನ ಮಗ್ಗಲು ಮಲಗಿ ನಿನ್ನ ಸೀರೆ ಬಿಚ್ಚಿ ಬೆಚ್ಚನೆಯಾಗು.
ಸಿಕ್ಕ ಸಿಕ್ಕವ್ರ ಮಗ್ಲ ಮಲಗಿ ಸೀರೆ ಬಿಚ್ಚೋದಿಕ್ಕ ನಾನೇನು ಸೂಳಿ ವಂಶದವಳಲ್ಲ. ಮೇಲಾಗಿ ನಿನ್ನಂತ ಭಂಡಗೌಡರಿಗೆ ಹೆದರುವ ಹೆಣ್ಣು ನಾನಲ್ಲ.
ಹುಲಿ ಅಂತ ರವಿರಾಜನ ಬಾಳನ್ನೇ ನುಚ್ಚು ನೂರು ಮಾಡಿದೆ. ನೀನು ಈ ರೀತಿ ಹಠ ಮಾಡಿದರೆ ನಿನ್ನ ಅಣ್ಣನಿಗೂ ಅದೇ ಗತಿ ಬರುವುದು. Be careful.
ನೀನೆಷ್ಟೇ ಪ್ರಯತ್ನ ಪಟ್ರು ಈ ಶೀಲವತೆ ಶೀಲ ಮಾತ್ರ ನಿನಗೆ ದಕ್ಕಲಾರಿತು. ಈ ನನ್ನ ಶೀಲ ಎಂದಿದ್ರು ನನ್ನ ಸಿಪಾಯಿಗೆ ಮಾತ್ರ ಮೀಸಲು.
<laughs> ಆ ಸಿಪಾಯಿ ನಿನ್ನ ಪಾಲಿಗೆ ಸತ್ತನೆಂದು ತಿಳಿ.
ಗೌಡ್ರ, ಹಿಂಗ ಬಾಯಿ ಮಾತ್ನಾಗ ಹೇಳ್ರ ಬಗೆಹರಿ ಕಾಣಲ್ರಿ ಇದು. ಶುರು ಹಚ್ಕೊಳ್ರಿ ನಿಮ್ಮ ಮುಂದಿನ ಕಾರ್ಯನ. ಮೊದಲ ಥೂ ನಾವು ಯಾಕೋ ನಾನು ಎಡಗಣ್ಣನ ಹರಕೈತಲ್ರಿ. ಮೊದ್ಲ ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕ್ರಿ. ಸಿಪಾಯಿ ಗಿಪಾಯಿ ಬಂದ್ಗಿಂದನ್ರಿ ನಾನು ಬಾಗ್ಲಿಗಳೇ ನಿಂತಿರ್ತೀನಿ, ನೀವು ಶುರು ಹಚ್ಕೊಳ್ರಿ ನಿಮ್ಮ ಕಾರ್ಯನ.
ಶೆಟ್ಟಿ, ನೀನು ಹೊರಗಡೆ ನಿಂತಿರು, ನಾ ಬಂದ ಕೆಲಸವನ್ನು ಮುಗಿಸಿಕೊಂಡೇ ಬರುತ್ತೇನೆ.
ಬಾ ಜ್ಯೋತಿ ಬಾ, ಈ ನಿನ್ನ ಸೀರೆ ಒಳಗಿನ ಸೌಂದರ್ಯ ನನ್ನ ಕಣ್ಣುಗಳನ್ನೇ ಕುಕ್ಕುತ್ತಿದೆ. ಬಾ ಜ್ಯೋತಿ ಬಾ, ಬರುಡಾದ ಭೂಮಿ ಅಂತಿರುವ ಈ ನಿನ್ನ ಕೆನ್ನೆಗೆ ಮುತ್ತಿನ ಮಳೆಗೆರೆವೆ.
ಏಯ್ ಏಯ್ ಪಾಪಿ, ಬಿಡು ನನ್ನ ಸೀರೆ ಸೆರಗಣ್ಣ.
ಗೌಡ, ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟು ಧೈರ್ಯಲೇ ನಿನಗೆ?
ದುಡ್ಡು ಶಶಾಂಕ್, ದುಡ್ಡು. ದುಡ್ಡಿನ ಧೈರ್ಯವೇ ನನ್ನನ್ನು ಇಲ್ಲಿವರೆಗೆ ಕರೆ ತಂದಿತು. ಈ ಜಗತ್ತಿನಲ್ಲಿ ದುಡ್ಡು ಅಂದಿದ್ದರೆ ಬೇಕಾದ್ದನ್ನು ಪಡೆಯಬಹುದು.
ಅದು ನಿನ್ನ ಹುಚ್ಚು ಭ್ರಾಂತಿಲೇ ಹುಚ್ಚುಗೌಡ. ನೀನು ಪಾಪದ ದೇಹವನ್ನು ಹೊತ್ಕೊಂಡು ತಿರುಗ್ತಾ ಇದ್ದೀಯ. ಆ ದೇಹದ ಸುತ್ತಲೂ ತಿರುಗ್ತಾ ಇರೋದು ಧರ್ಮ ಎಂಬ ಪ್ರಳಯದ ಗಾಳಿ. ಆ ಗಾಳಿಗೆ ಮೋಡ ಕವಿದು ಸುಳಿಯುತ್ತಿದೆ ನೀತಿ ಎಂಬ ಸುಳಿ. ಆ ಸುಳಿಗೆ ಸಿಕ್ಕು ಸಾಯುವೆ. ಇನ್ನು ಮೇಲಾದರೂ ಇದರ ಅರ್ಥವನ್ನು ತಿಳಿ.
ನ್ಯಾಯ, ನೀತಿ, ಧರ್ಮ, ಎಲೆ ಬಡ ಹಸುಳೆ, ನಿನಗಿನ್ನು ತಿಳಿದಿಲ್ಲವೇ ನ್ಯಾಯ, ನೀತಿ, ಧರ್ಮದ ಇತಿಹಾಸ? ಇದೇ ನ್ಯಾಯಕ್ಕಾಗಿ ಹೋರಾಡಿದ ಸುಭಾಷ್ ಚಂದ್ರ ಬೋಸ್ ಇದೇ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾರ ಸೇರಿದ. ಇನ್ನು ಇದೇ ನಿನ್ನ ನೀತಿ ಬೋಧನೆಯಂತೆ ನಡೆದ ಶ್ರೀ ಜಗಜ್ಯೋತಿ ಬಸವೇಶ್ವರರು ಕೂಡ ಕೂಡಲ ಸಂಗಮದಲ್ಲಿ ಐಕ್ಯರಾದರು. ಇನ್ನು ಧರ್ಮ, ಈ ಹಳ್ಳಿಯ ಹುಲಿಯಾಗಿದ್ದ ನಿನ್ನ ಸ್ನೇಹಿತ ರವಿರಾಜ್, ಅವನ ಬಾಳನ್ನು ನಿನ್ನ ಕಣ್ಣಿಂದಲೇ ನೋಡುತ್ತಿರುವೆಲ್ಲ, ಅವನ ಸ್ಥಿತಿ ನಿನಗೂ ಬರುವುದು. Be careful.
ಹುಚ್ಚ ನಾಯಿ ಅಂತ ಮಗನೇ, ರವಿರಾಜನ ಬಾಳು ಹಾಳು ಮಾಡಿದ್ದಲ್ಲದೆ ನನ್ನ ಬಾಳಿಗೂ ಕಲ್ಲು ಹಾಕಲು ಬಂದಿರುವಲು ಗೌಡ. ಈ ಬಡ ಗುಡಿಸಲಲ್ಲಿ ಗಂಜಿ ಕುಡಿದು ಬದುಕುತ್ತಿರುವ ಈ ಬಡವನನ್ನು ಬೆನ್ನು ಹತ್ತಿದೆಯಲು ಗೌಡ. ನಮ್ಮ ಪಾಲಿಗೆ ನಮ್ಮನ್ನು ಬದುಕಲು ಬಿಡು ಪಾಪಿ.
ಹೂವಿದ್ದಲ್ಲಿ ಹುಳ ಹಾರಿ ಬರುವುದು ಸ್ವಾಭಾವಿಕ ಶಶಾಂಕ್. ಹಾಗೆಯೇ ನಿನ್ನ ತಂಗಿ ಕೂಡ ಸುಗಂಧ ತುಂಬಿದ ಹೂವು. ಈ ಹೂವಿನ ಹೊಳಪನ್ನು ಯಾರು ಬೇಕಾದರೂ ನೋಡಬಹುದು, ನೋಡಿ ಮನಸ್ಸು ಮಾಡಬಹುದು. ಮನಸ್ಸು ಮಾಡಿ ಇದರ ರಸನೂ ಹೀರ್ಬಹುದು.
ಗೌಡ, ನಿನಗೂ ಒಂದು ಸುಗಂಧ ತುಂಬಿದ ಹೂವಿದೆ ಎಂದು ಮರೆಯಬೇಡ. ನಿನ್ನ ತಂಗಿಯ ಹಾಗೆ ಪಟ್ಟಣದಲ್ಲಿ ಕಲಿತು ಹಳ್ಳಿಯಲ್ಲಿ ಶೋ ಮಾಡಿಕೊಂಡು ಸಂಧಿ ಸಂಧಿ ಸುಳುಗುವ ಸೂಳೆಯಲ್ಲ ನನ್ನ ತಂಗಿ. ಮಣವೆಂಬ ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ನನ್ನ ಮುದ್ದು ತಂಗಿ. ಆ ಪುಷ್ಪದ ಹೆಸರೆತ್ತುವ ಯೋಗ್ಯತೆಯು ನಿನಗಿಲ್ಲ ಗೌಡ.
ಶಾಂತಿ ಶಶಾಂಕ್, ಶಾಂತಿ. ನಿನಗೇಕೆ ಬೇಕು ಈ ಬಡತನ ಗಂಜಿ ಗುಡಿಸಲು? ನಾನು ಕೇಳಿದ್ದನ್ನು ನೀನು ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಗಳಲ್ಲೂ ಪುಟಿ ಪುಟಿದೇಳುವವು ಸುಖದ ಸುಪ್ಪತ್ತಿಗೆ. ನಾ ಕೇಳಿದ ವಸ್ತು ಬೇರಾವುದಲ್ಲ ಶಶಾಂಕ್, ನಿನ್ನ ತಂಗಿಯ ಶೀಲವೆಂಬ ರತ್ನ. ಈ ರತ್ನದ ಬೆಲೆ ಎಷ್ಟು ಹೇಳು? ಇದು ಎಷ್ಟು ಕೋಟಿಯಾದರೂ ಚಿಂತೆ ಇಲ್ಲ, ಇದನ್ನು ಹೊತ್ತುಕೊಂಡೇ ಹೋಗುತ್ತೇನೆ.
ಗೌಡ, ಎಷ್ಟೈತಲೇ ನಿನ್ನ ದುಡ್ಡು? ನನ್ನ ತಂಗಿಯ ರೇಟ್ ಬೇರೆ ಕೇಳ್ತೀಯನಲ್ಲಿ ಹುಚ್ಚಗೌಡ. ನನ್ನ ತಂಗಿಯ ಚಪ್ಪಲಿನ ಕಾಲಾಗಿನ ಉಂಗಷ್ಟದ ಕಿಮ್ಮತ್ತು ಆಗಲುದಲೇ ಗೌಡ. ನಾನು ಇವತ್ತು ಜೈಲು ಸೇರಿದ್ರು ಚಿಂತೆ ಇಲ್ಲ, ನಿನ್ನ ರುಂಡವನ್ನು ಕಡದೇ ತೀರುತ್ತೇನೆ.
ಸಮಯ ಬಂದಾಗ ನೋಡಿಕೊಳ್ಳುವೆ ಜ್ಯೋತಿ. Good bye.
Gowda, ಹೇಡಿಯ ಹಾಗೆ ಓಡಿ ಹೋದರೆ ಬಿಡುವನೆಂದು ತಿಳಿದೇನೆ ಗೌಡ.
ಅಂಜಿ ನಡೆದರೆ ಗಂಜಿಗೂ ಗತಿ ಇಲ್ಲದಂಗೆ ಮಾಡಿಬಿಡುತ್ತಾರಮ್ಮ ಈ ಸ್ವಾರ್ಥಿಗಳು. ಕಾರ್ಗಿಲ್ ತಂಗಿ ಜ್ಯೋತಿ, ಕಾರ್ಗಿಲ್ನಲ್ಲಿ ಕ್ರಾಂತಿಯ ಕದನ ನಡೆದಂತೆ ಇಲ್ಲಿಯೂ ನಡೆದು ಬಿಡಲಿ ಬಡವರ ಬಂಡಾಯ. ಈಗಲೇ ಹೋಗಿ ಆ ಗೌಡನ ಶಿರಚ್ಛೇದವನ್ನು ಮಾಡಿ ಈ ಕನ್ನಡ ಮಣ್ಣಿನಲ್ಲಿ ನಾನು ಬದುಕಿದ್ದು ಏನು ಸಾರ್ಥಕ ತಂಗಿ, ಏತು ಸಾರ್ಥಕ. ಇದು ನನ್ನ ಪ್ರತಿಜ್ಞೆ ತಂಗಿ, ಪ್ರತಿಜ್ಞೆ.
ಅಣ್ಣ,
ಯಾಕಮ್ಮ ನನ್ನನ್ನು ತಡೆದೆ?
ಅಣ್ಣ, ನೀನು ಕೊಲೆಗಾರನಾಗಿ ಜೈಲು ಸೇರುವುದು ಈ ನಿನ್ನ ತಂಗಿಗೆ ಇಷ್ಟವಿಲ್ಲಣ್ಣ, ಅದಕ್ಕಾಗಿ.
ತಂಗಿ.
ಹೌದಣ್ಣ, ನಿನ್ನ ಎದುರಿನಲ್ಲಿ ನಿನ್ನ ತಂಗಿಯನ್ನ ಮೋಹಿಸುವ ದುಷ್ಟರಿದ್ದಾರೆ ಈ ಕಲಿಯುಗದಲ್ಲಿ. ಅಂಥದ್ರಲ್ಲಿ ಒಂಟಿ ಹೆಣ್ಣು ಸಿಕ್ಕರೆ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿರ್ವೇನಣ್ಣ ನೀನು?
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ರೋಷ ತಾಳಲಾರದೆ ಆಕ್ರೋಶದಿಂದ ಹೊರಟಿದ್ದೆ ಆ ಸೊಕ್ಕಿನ ಶ್ರೀಮಂತರನ್ನು ಸೊಕ್ಕು ಮುರಿಯಲು. ಆದರೆ ಈ ನಿನ್ನ ಮುಖ, ಈ ನಿನ್ನ ನಗು ನನ್ನ ಎರಡು ಕೈಗಳನ್ನು ಕಟ್ಟಿ ಹಾಕಿತಮ್ಮ, ಕಟ್ಟಿ ಹಾಕಿತು. ಎಲ್ಲ ಸ್ವಾರ್ಥಿ ಸಮಾಜವೇ, ನಾನೇನು ಅನ್ಯಾಯ ಮಾಡಿರುವೆನೆಂದು ನನ್ನನ್ನು ಬೆನ್ನು ಹತ್ತಿರುವೆ. ನನಗಿರುವಳು ಒಬ್ಬಳೇ ಒಬ್ಬಳು ತಂಗಿ, ಅವಳ ಬಾಳಿಗೂ ಕಲ್ಲು ಹಾಕುತ್ತಿರುವೆ ಅಲ್ಲಲ್ಲಿ. ಅಯ್ಯೋ, ಎಂತ ಸದ್ದಿಗ್ಧ ಸ್ಥಿತಿ ತಂದೊಟ್ಟಿದೆಯಪ್ಪ.
ಅಣ್ಣ, ಈಗಿನ ಹಣೆ ಬರ ಹೇಗಿದ್ರೆ ಹೇಗಣ್ಣ? ಈಗಿನ ಸ್ವಾರ್ಥಿ ಶ್ರೀಮಂತರ ದುಡ್ಡಿನ ದರ್ಪ ದಿನೇ ದಿನೇ ಹೆಚ್ಚಾಗ್ತದೆ ಈ ಕಲಿಯುಗದಲ್ಲಿ. ಅಂಥದ್ರಲ್ಲಿ ನಮ್ಮಂತ ಬಡವರು ಬದುಕುವುದು ಕಷ್ಟವಾಗಿದೆ ಈ ಕಲಿಯುಗದಲ್ಲಿ.
ಅದಕ್ಕೆ ಕಡು ಬಡತನ ಎಂಬ ಭಯ ತಂಗಿ, ಭಯ. ಅದೇ ದುಡ್ಡು ನಮ್ಮ ಹತ್ತಿರ ಇದ್ದಿದ್ದರೆ ದೂರು ಸರಿದು ನಿಲ್ಲುತ್ತಿದ್ದರಮ್ಮ ಈ ಹುಚ್ಚು ಸಮಾಜದ ಜನ. ತಂಗಿ, ನಾವು ಹೀಗೆ ಅಂಜುತ್ತಾ ನಡೆದರೆ ನಮ್ಮ ಎದೆಗೆ ಹಾಯ್ದು ಹೋಗುತ್ತಾರಮ್ಮ. ಅದಕ್ಕೆ ಬಡವರು ಸಿಡಿದೇಳಬೇಕು, ಸಿಡಿದೆದ್ದು ಕಿಡಿ ಕಾರಲೇಬೇಕು. ಅಂದಾಗಲೇ ಈ ಬಡವರು ನಿರ್ಭಯವಾಗಿ ಬದುಕಲು ಸಾಧ್ಯವಮ್ಮ, ಸಾಧ್ಯ.
ಇದೇನೋ ಶಶಾಂಕ, ಇಂದು ನಿನ್ನ ಮುಖದಲ್ಲಿ ಆವೇಶದ ರೋಷ.
ತೋರಬೇಕು ರಂಜಿತ್, ತೋರಬೇಕು. ಆ ದುಷ್ಟರ ಶ್ರೀಮಂತರನ್ನು ಧ್ವಂಸಗೊಳಿಸಲೇಬೇಕು.
ಇಂದು ನಿನ್ನ ಮುಖದಲ್ಲಿ ಸಿಟ್ಟು ಪುಟಿ ಪುಟಿದು ಬರ್ತಾ ಇದೆಯಲ್ಲ, ಕಾರಣ?
ಕಾರಣ ಮತ್ಯಾರು ರಣಜಿತ್? ರೈತರ ಹಣವನ್ನು ನುಂಗಿ ಬಡವರ ಮೇಲೆ ಅತ್ಯಾಚಾರವನ್ನು ತೋರಿ
ಗೌಡ ಮ- ಗೌಡ ಮತ್ತೆ ಇಲ್ಲೇ ಬಂದಿದ್ದೇನು?
ಬಂದಿದ್ದ ರಂಜಿತ್, ಬಂದಿದ್ದ. ಹಾಗೆ ಸುಮ್ಮನೆ ಬಂದಿರಲಿಲ್ಲ, ಈ ಬಡವರನ್ನು ಖರೀದಿಸಲು ಬಂದಿದ್ದ. ಇಂದು ನನ್ನ ತಂಗಿ ನನ್ನನ್ನು ತಡೆಯದಿದ್ದರೆ ಇದೇ ಸ್ಥಳದಲ್ಲಿ ನಡೆದು ಬಿಡುತ್ತಿತ್ತು ರಕ್ತದೋಕಳಿ.
ಅಂದೆ ಶಶಾಂಕ್, ಅಂದೇ ಆ ಗೌಡನ ರುಂಡು ಚಂಡಾಡಿ ಬಿಡ್ತಿದೆ. ಆದರೆ ಅವನು ಒಮ್ಮೆಲೇ ಸಾಯಬಾರದು. ಅವನ ಮಾಡಿದ ಒಂದೊಂದು ಹೇ ಕೃತ್ಯವನ್ನು ತಾನೇ ನೆನೆಸಿಕೊಂಡು ನಾ ಮಾಡಿದ ಅಗ್ನಿಕುಂಡದಲ್ಲಿ ಅವನು ಬಿಕ್ಕಿ ಬಿಕ್ಕಿ ಸಾಯಬೇಕು. ಶಶಾಂಕ್, ನಿನಗಂತ ಶರ್ಟು, ಜ್ಯೋತಿಗಂತ ಸೀರೆ ತಂದಿದ್ದೇನೆ, ತೆಗೆದುಕೋ.
ಇದನ್ನೆಲ್ಲ ಯಾತಕ್ಕೆ ತರಕ್ ಹೋಗಿದ್ದಿ ರಂಜಿತ್?
ಇಲ್ಲ ಶಶಾಂಕ್, ಜ್ಯೋತಿ ಹರಕ ಸೀರೆಯನ್ನು ಉಟ್ಟು ತಿರುಗುವುದನ್ನು.
ಶಕುಂತಲೆ.